ಪ್ರತಿಯೊಬ್ಬರ ಜೀವನದ ಒಂದು ಕನಸು, ತಾವು ಕೂಡ ಒಂದು ಸೈಟ್ ತಗೋಬೇಕು, ಆದಷ್ಟು ಬೇಗ ಮನೆ ಕಟ್ಟಬೇಕು, ತಾವು ಸ್ವಂತವಾಗಿ ಏನಾದರೂ ಬಿಸ್ನೆಸ್ ಮಾಡಬೇಕೆಂಬುದಾಗಿರುತ್ತದೆ. ಹಾಗಾದರೆ ನಿಮ್ಮ ಈ ಕನಸಿನ ಮನೆ ಮತ್ತು ಸೈಟು ತೆಗೆದುಕೊಳ್ಳುವ ಕನಸು ನನಸು ಮಾಡಿಕೊಳ್ಳಲು ನೀವು ಒಮ್ಮೆ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಿನ ಪ್ರಸಿದ್ಧವಾದ ಕ್ಷೇತ್ರ ಶ್ರೀ ಭೂ ವರಾಹಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ಪೂರ್ತಿ ನೋಡಿ. ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಮ್ಮ ಎ ವಿ ಎಸ್ ಕನ್ನಡಿಗ ಚಾನಲ್ಗೆ ಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ ಮತ್ತು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೌದು ವೀಕ್ಷಕರೇ, ನಾನು ಮೊದಲೇ ಹೇಳಿದಂತೆ ನಮ್ಮೆಲ್ಲರ ಜೀವನದ ಒಂದು ಕನಸು ಸೈಟ್ ತಗೊಂಡು ಒಂದು ಮನೆ ಕಟ್ ಮಾಡಬೇಕು ಎಂಬುದು. ಬನ್ನಿ ಹಾಗಾದರೆ ಭೂ ವರಾಹಸ್ವಾಮಿ ದೇವಸ್ಥಾನದ ಇತಿಹಾಸ ಮತ್ತು ಮಹಿಮೆಯನ್ನು ತಿಳಿದುಕೊಳ್ಳೋಣ. ಈ ದೇವಸ್ಥಾನವು ವಿಷ್ಣುವಿನ ಮೂರನೇ ಅವತಾರಕ್ಕೆ ಸಮರ್ಪಿತವಾಗಿದೆ ಮತ್ತು ದೇವಸ್ಥಾನವು ಹೇಮಾವತಿ ನದಿಯ ದಂಡೆಯಲ್ಲಿದೆ. ಈ ದೇವಸ್ಥಾನದಲ್ಲಿರುವ ಶ್ರೀ ಭೂವರಾಹ ಸ್ವಾಮಿ ವಿಗ್ರಹವು ಹದಿನೆಂಟು ಅಡಿ ಎತ್ತರವಿದ್ದು ಬೂದು ಕಲ್ಲಿನಿಂದ ಮಾಡಿದ ಕಪ್ಪು ವಿಗ್ರಹವಾಗಿದೆ. ಹಾಗೂ ವಿಗ್ರಹವು ಕುಳಿತ ಭಂಗಿಯಲ್ಲಿ ಜೊತೆಗೆ ಭೂದೇವಿಯ ವರಾಹಸ್ವಾಮಿ ಎಡ ತೊಡೆಯ ಮೇಲೆ ಕುಳಿತಿರುವುದನ್ನು ನಾವು ಇಲ್ಲಿ ನೋಡಬಹುದು. ಮತ್ತು ಭೂದೇವಿಯ ವಿಗ್ರಹವು ಮೂರುವರೆ ಅಡಿ ಎತ್ತರವಿದೆ. ಜೊತೆಗೆ ವಿಗ್ರಹದ ಕೆಳಗೆ ಹನುಮಂತನ ವಿಗ್ರಹವನ್ನು ಸಹ ನೋಡಬಹುದು. ದೇವರ ವಿಗ್ರಹದ ಮೇಲಿನ ಕೈಯು ಶಂಖ ಮತ್ತು ಚಕ್ರವನ್ನು ಹಿಡಿದಿದೆ. ವಿಗ್ರಹದ ಕೆಳಗಿನ ಎಡಗೈ ಭೂದೇವಿಯನ್ನು ಅರಸುತ್ತಿದೆ ಮತ್ತು ಕೆಳಗಿನ ಬಲಗೈ ಅಭಯ ಮುದ್ರೆಯಲ್ಲಿದೆ. ವಿಗ್ರಹದ ಹಿಂಭಾಗದಲ್ಲಿ ಸುದರ್ಶನ ಚಕ್ರವನ್ನು ಕೆತ್ತಲಾಗಿದೆ. ಈ ದೇವಸ್ಥಾನದ ಇತಿಹಾಸವನ್ನು ನೋಡುವುದಾದರೆ ಈ ಭೂವರಾಹ ಸ್ವಾಮಿ ದೇವಸ್ಥಾನವು ಸುಮಾರು ಎರಡೂವರೆ ಸಾವಿರ ವರ್ಷಗಳಿಗಿಂತಲೂ ಹಳೆಯ ಪುರಾತನದಾಗಿದೆ. ದೇವಸ್ಥಾನವು ಮಹರ್ಷಿ ಗೌತಮ ಮುನಿಯಿಂದ ಸ್ಥಾಪಿಸಲ್ಪಟ್ಟಿತ್ತು. ಅವರು ಈ ಸ್ಥಳದಲ್ಲಿ ಸಾಲಿಗ್ರಾಮವನ್ನು ಪೂಜಿಸುತ್ತಿದ್ದರು. ಈ ವಿಗ್ರಹದಿಂದ ಹೊರಹೊಮ್ಮುವ ಶಕ್ತಿಯ ಸೌಮ್ಯ ಮತ್ತು ಧೈರ್ಯಶಾಲಿಯಾಗಿದೆ. ವಿಗ್ರಹವು ಮಹರ್ಷಿಗಳಿಂದ ಸ್ಥಾಪಿಸಿದರೆ ಕಾಲಾನಂತರ ಮಣ್ಣಿನಲ್ಲಿ ಹುದುಗಿ ಹೋಗಿತ್ತು. ಕೆಲ ಕಾಲ ನಂತರ ಹೊಯ್ಸಳ ರಾಜ ಮೂರನೇ ವೀರಬಲ್ಲಾಳ ಈ ಕಾಡಿನಲ್ಲಿ ಬೇಟೆಗೆ ಬಂದಾಗ ವಿಶ್ರಾಂತಿಗಾಗಿ ಒಂದು ಮರದ ಕೆಳಗೆ ಕುಳಿತುಕೊಂಡಿದ್ದಾಗ ಒಂದು ವಿಚಿತ್ರ ಘಟನೆಯನ್ನು ನೋಡುತ್ತಾನೆ. ಅದನೆಂದರೆ ಬೇಟೆ ನಾಯಿಯು ಮೊಲವನ್ನು ಬೆನ್ನಟ್ಟುವುದನ್ನು ನೋಡಿದನು.
ನಂತರ ಸ್ವಲ್ಪ ದೂರ ಕ್ರಮಿಸಿದಾಗ ಮೊಲವು ಆ ಉಗ್ರ ಬೇಟೆ ನಾಯಿಯನ್ನು ಬೆನ್ನಟ್ಟುವ ದೃಶ್ಯವನ್ನು ನೋಡಿದನು. ಈ ವಿಚಿತ್ರ ಘಟನೆಯನ್ನು ನೋಡಿದ ನಂತರ ಆ ಸ್ಥಳದಲ್ಲಿ ಒಂದು ದೈವಿಕ ಶಕ್ತಿ ಇರುವುದು ಅವನಿಗೆ ತಿಳಿಯುತ್ತದೆ ಹಾಗೂ ಅವನ ಕನಸಿನಲ್ಲಿ ದೈವದ ಸೂಚನೆಯೂ ಸಿಗುತ್ತದೆ. ಅವನು ಆ ಪ್ರದೇಶವನ್ನು ಅಗೆದು ಮತ್ತು ಭೂಮಿಯ ಪದರಗಳ ಅಡಿಯಲ್ಲಿ ಹೂತು ಹೋಗಿದ್ದ ಪ್ರಳಯ ಮಹಾಸ್ವಾಮಿಯ ವಿಗ್ರಹವನ್ನು ದೊರಕುತ್ತದೆ. ನಂತರ ರಾಜನು ವಿಗ್ರಹವನ್ನು ಸ್ಥಾಪಿಸಿ ಪೂಜೆ ಪುರಸ್ಕಾರಗಳಿಗೆ ಅನುವು ಮಾಡಿಕೊಡುತ್ತಾನೆ. ಹಳೆಯ ದೇವಸ್ಥಾನವು ಶಿಥಿಲ ಸ್ಥಿತಿಯಲ್ಲಿರುವುದರಿಂದ ಅದನ್ನು ಕೆಡವಿ ಹೊಸದಾಗಿ ನೂತನ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಇದು ಈ ದೇವಸ್ಥಾನದ ಇತಿಹಾಸವಾಗಿದೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಇಲ್ಲಿ ಕೊಡುವ ಮಣ್ಣು ಮತ್ತು ಇಟ್ಟಿಗೆಯ ವಿಶೇಷತೆಯನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, ದೇವಸ್ಥಾನದ ಬಲಭಾಗದಲ್ಲಿ ಮಣ್ಣನ್ನು ಮತ್ತು ಇಟ್ಟಿಗೆಯನ್ನು ತೆಗೆದುಕೊಂಡು ದೇವಸ್ಥಾನದ ಸುತ್ತ ಹನ್ನೊಂದು ಪ್ರದಕ್ಷಿಣೆಯನ್ನು ಹಾಕುತ್ತಾ ನಿಮ್ಮ ಇಷ್ಟಾರ್ಥಗಳನ್ನು ಮನಸ್ಸಿನಲ್ಲಿ ನೆನೆಯುತ್ತಾ ಈ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕಬೇಕು. ನಂತರ ಅಲ್ಲಿ ಮಣ್ಣಿಗೆ ಇನ್ನೂರು ರೂಗಳು, ಇಟ್ಟಿಗೆ ಪೂಜೆಗೆ ಮುನ್ನೂರು ಅಥವಾ ಐನೂರುಗಳನ್ನು ಕಟ್ಟಿ ರಸೀದಿ ಪಡೆದು ಅಲ್ಲಿ ಉತ್ಸವ ಮೂರ್ತಿಯ ಮುಂದೆ ಇಡಬೇಕು. ವೀಕ್ಷಕರೇ, ಆ ಮಣ್ಣು ಅಥವಾ ಇಟ್ಟಿಗೆಯನ್ನು ತೆಗೆದುಕೊಂಡು ಮನೆಗೆ ಹೋದ ನಂತರ ಒಂದು ಬಿಳಿ ವಸ್ತ್ರಕ್ಕೆ ಅರಿಶಿಣ ನೀರನ್ನು ಹಾಕಿ ಮಣ್ಣನ್ನು ಅದರಲ್ಲಿ ಕಟ್ಟಿ ಒಂಬತ್ತು ದಿನಗಳ ಕಾಲ ಪೂಜೆ ಮಾಡಬೇಕು. ಈ ಸಮಯದಲ್ಲಿ ಮಾಂಸಾಹಾರ ಮಾಡದಿರುವುದು ತುಂಬ ಒಳ್ಳೆಯದು. ನಿಮ್ಮ ಇಷ್ಟಾರ್ಥಗಳು ನೆರವೇರಿದ ನಂತರ ಆ ಮಣ್ಣನ್ನು ಸೈಟಿನಲ್ಲಿ ಅಥವಾ ಜಮೀನಿನಲ್ಲಿ ಹಾಕಬಹುದು. ಇನ್ನು ಇಟ್ಟಿಗೆಯನ್ನು ತೆಗೆದುಕೊಂಡವರು ಮೂರು ಇಟ್ಟಿಗೆಗಳನ್ನು ನಿಮ್ಮ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ಮತ್ತು ನೀವು ಮನೆ ಕಟ್ಟಲು ಪ್ರಾರಂಭಿಸಿದಾಗ ಆ ಇಟ್ಟಿಗೆಗಳನ್ನು ಸಂಪು ಅಥವಾ ನೀರಿನ ತೊಟ್ಟಿಗೆ ಮತ್ತು ಈಶಾನ್ಯ ದಿಕ್ಕಿನಲ್ಲೊಂದು ಹಾಗೂ ದೇವರ ಕೋಣೆಯ ಗೋಡೆ ಕಟ್ಟಲು ಉಪಯೋಗಿಸಿ. ಏಕೆಂದರೆ ಆ ಮೂರು ಸ್ಥಳವು ದೈವಶಕ್ತಿ ಇರುವಂತಹ ಸ್ಥಳವಾಗಿದೆ. ವೀಕ್ಷಕರೇ, ಇದು ಶ್ರೀ ಭೂವರಾಹ ಸ್ವಾಮಿ ದೇವಸ್ಥಾನದ ವೈಶಿಷ್ಟ್ಯತೆಯಾಗಿದೆ. ನಮಸ್ಕಾರ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಜೈ ಶ್ರೀರಾಮ್, ಜೈ ಆಂಜನೇಯ.
ಆವಾಹಯಾಮಿ ಪಾದ್ಯಂ ಸಮರ್ಪಯಾಮಿ ಅರ್ಘ್ಯಂ ಸಮರ್ಪಯಾಮಿ ಆಚಮನಂ ಸಮರ್ಪಯಾಮಿ. ಓಂ ಮೇದಿನಿ ದೇವಿ ವಸುಂಧರಾ ಸ್ಯಾತ್ ದೇವಿ ಮಾಧವೀ ಬ್ರಹ್ಮವರ್ಚಸ ಪಿತೃಣಾಗುಶ್ರೋತ್ರಚಕ್ಷುರ್ಮನಃ ದೇವಿ ಹಿರಣ್ಯಗರ್ಭಿಣಿ ದೇವಿ ಪ್ರಭುವರಿ ಮದನೆ ಸತ್ಯಾಯನೆ ಸೀತಾ ಸಮುದ್ರವತಿ ಸಾವಿತ್ರಿ ಹರೋ ದೇವಿ ವಹ್ಯಂಗೀ ಮಹಿಧರಣಿ ಮಹಾವ್ಯತಿಷ್ಠಾ ಶೃಂಗೇ ಶೃಂಗೇ ಯಜ್ಞೆ ಯಜ್ಞೆ ವಿಭೀಷಿಣಿ ಇಂದ್ರಪತ್ನಿ ವ್ಯಾಪಿನಿ ಸುರಸರಿಧಿಹ ವಾಯುಮತಿ ಶಯನೆ ಶ್ರಿಯಂ ತಾರಾಂ ಸತ್ಯಂಧೋ ಪರಿವೇದಿನಿ ಸ್ವಪರಿಧತ್ತಂ ಪರಿಗಾಯ ವಿಷ್ಣುಪತ್ನೀಂ ಮಹೀಂ ದೇವೀಂ ಮಾಧವೀಂ ಮಾಧವಪ್ರಿಯಾಂ ಲಕ್ಷ್ಮೀಂ ಪ್ರಿಯಸಖೀಂ ದೇವೀಂ ನಮಾಮ್ಯಚ್ಯುತವಲ್ಲಭಾಂ. ಓಂ ಧನುರ್ಧರಾಯ ವಿದ್ಮಹೇ ಸರ್ವಸಿದ್ಧೈ ಧೀಮಹಿ ತನ್ನೋ ಧರಾ ಪ್ರಚೋದಯಾತ್. ಮೃತ್ತಿಕೆ ಹನಮೇ ಪಾಪೈ ಯನ್ಮಯಾ ದುಷ್ಕೃತಂ ಕೃತಂ ತ್ವಯಾ ಹತೇನ ಪಾಪೇನ ಜೀವಾಮಿ ಶರದಃ ಶತಂ. ನೋಡಿ, ಮೃತ್ತಿಕಾ ಪೂಜೆ ಆಗಿದೆ. ಒಂದು ಬಿಳಿ ಬಟ್ಟೆನ ಅರಿಶಿಣದ ಬಟ್ಟೆ ಮಾಡಿ ಆ ಬಟ್ಟೆ.